BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಏ್ರಪಿಲ್ 21ರಂದು ನಂಜಾವಧೂತ ಶ್ರೀಗಳ 46ನೇ ವರ್ಧಂತಿ ಮಹೋತ್ಸವ. ಸರ್ವರಿಗೂ ಆತ್ಮೀಯ ಸ್ವಾಗತ. ಇದೇ ಏ್ರಪಿಲ್ 21ರ ಸೋಮವಾರದಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಹಾಗೂ ಪರಮಪೂಜ್ಯ ಜಗದ್ಗುರು ಯೋಗ ಯೋಗಿ ಡಾಕ್ಟರ್ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿ ಅವರ 46ನೇ ವರ್ಧಂತಿ ಮಹೋತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ.
ರಾಮ ರಾಮೇತಿ ರಾಮಚಂದ್ರ ಸ್ವಾಮಿನಃ ಪರಮಾನುಗ್ರಹ ಕೃಪಾಶೀರ್ವಾದ ಪರಿಪೂರ್ಣತಾ.
ಪಟ್ಟನಾಯಕನಹಳ್ಳಿಯ ಶ್ರೀಮಠ ಅವಧೂತ ಗುರು ಪರಂಪರೆಗೆ ಸೇರಿದ್ದು, 19ನೇ ಶತಮಾನದಲ್ಲಿ ತಮ್ಮ ಗುರುಗಳ ನೆನಪಿನಲ್ಲಿ 1ನೇ ನಂಜಾವಧೂತ ಸ್ವಾಮೀಜಿ ಪೀಠವನ್ನ ಸ್ಥಾಪನೆ ಮಾಡಿದ್ರು. ತಮ್ಮ ಪವಾಡಗಳಿಂದ ಭಕ್ತರ ಮನಗೆದ್ದ ಶ್ರೀಗಳು ಅಂತ್ಯಕಾಲದಲ್ಲಿ ಭಕ್ತರ ಮುಂದೆ ನಾನು ಶ್ರೀಮಠದ 7ನೇ ಗುರುವಾಗಿ ಮತ್ತೆ ಪೀಠಾರೋಹಣ ಮಾಡುತ್ತೇನೆ.
ಓಂ ಶನ್ನೋ ಮಿತ್ರ
ಅಂದು ಎಣ್ಣೆ ಇಲ್ಲದ ದೀಪ, ಎತ್ತಿಲ್ಲದ ಗಾಡಿ ಮತ್ತು ಶ್ರೀಮಠದ ಮುಂದೆ ಗಂಗೆ ಹರಿಯುತ್ತಾಳೆ ಎಂಬ ಮಾತನ್ನ ಕೇಳಿ ಲಿಂಗೈಕ್ಯರಾದರು. ತದನಂತರ ಮುದ್ದ ರಂಗವಧೂತ ಶ್ರೀ ಪರಮಹಂಸವಧೂತ ಶ್ರೀಗಳು ಹಾಗೂ ಶ್ರೀ ಗುರುಕುಮಾರವಧೂತ ಶ್ರೀಗಳು ಪೀಠವನ್ನ ಅಲಂಕರಿಸಿ ಮಠದ ಪರಂಪರೆಯನ್ನ ಬೆಳೆಸಿಕೊಂಡು ಬಂದರು. ಶೇಂಗಾ, ಸೂರ್ಯಕಾಂತಿ, ರಾಗಿ ಮಾತ್ರ ಬೆಳೆಯುತ್ತಿದ್ದ ತಾಲೂಕಿನ ರೈತರಿಗೆ ಕಡಿಮೆ ನೀರು ಬಳಸಿ ತೋಟಗಾರಿಕಾ ಬೆಳೆಗಳನ್ನ ಬೆಳೆಯಬಹುದು ಎಂದು ಅರಿವು ಮೂಡಿಸುವ ಕಾರ್ಯ ಮಾಡಿದ್ದು ಶ್ರೀಗಳು.
ತತ್ಪುರುಷಾಯ
ರೈತರಿಗಾಗಿ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಏರ್ಪಡಿಸುವ ಮೂಲಕ ನೂತನ ತಂತ್ರಜ್ಞಾನದ ಪರಿಚಯ ಮಾಡಿಕೊಟ್ಟಿದ್ದು ಶ್ರೀಗಳು. HD Kumaraswamy, Dharmasingh, Sadananda Gowda, ಆಂಧ್ರದ ಮಾಜಿ ಮುಖ್ಯಮಂತ್ರಿ YS Rajashekhar Reddy ಮುಂತಾದವರು ಶ್ಲಾಘಿಸಿದ್ದಾರೆ.
ಕೊರೆದಗಲದ ಕಿವಿ ಕೊರೆದಡೆಯ ನಾರಮ್ಮ, ಮೂರು ಕಣ್ಣನ ಸುತ ಮುರಿದಿಟ್ಟ ಚಂದ್ರನ ಧೀರತ ಕಣದ
ಕುಳ್ಳದ ಅಂಕುಶ ಐತೆ.
ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಅನಾರಮ್ಮ. ಉಟ್ಟದಟ್ಟೆಯು ಬಿಗಿದುಟ್ಟ ಚೆಲ್ಲಣದ ದಿಟ್ಟತ ನಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನುಲ್ಲ ಭಾಷಿಗ ನಿವನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನುಲ್ಲ ಭಾಷಿಗ ನಿವನಾರಮ್ಮ.
ಬರಗಾಲ 1000 ಅಡಿ 1100 ಅಡಿ ಕೊರಗರು ನೀರು ಸಿಗದಂತ ಕಾಲದಲ್ಲಿ ಸರಳವಾಗಿ ಆಚರಿಸ್ಕೊಂಡು ನಮ್ಮ ತಾಲೂಕಿನ ನೀರು ತರಲೇಬೇಕು ಪಣ ತೊಟ್ಟು ಇವತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು, ಜನಪ್ರತಿನಿಧಿಗಳನ್ನು ಇವತ್ತು ಕಿವಿಯಿಂದಿ ಇವತ್ತು ಸತತವಾಗಿ ಹೋರಾಟ ಮಾಡಿ ಇವತ್ತೇನಾದ್ರೂ ಶಿರಾ ತಾಲೂಕಿಗೆ ನೀರು ಬಂದಿದೆ, ಹೇಮಾವತಿ ಇವತ್ತು ಶಿರಾ ತಾಲೂಕಿಗೆ ನೀರು ಬಂದಿದೆ ಅಂದ್ರೆ ಇವತ್ತು ಪರಮ ಪೂಜ್ಯ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ಆಶೀರ್ವಾದ ಬಂದಿದೆ ಅಂತೆಲ್ಲ ನಾನಾದ್ರೂ ಹೇಳಕ್ ಬಯಸ್ತೇನೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಕಳ್ಳಂಬಳ ಕೆರೆ ಇರ್ಬೋದು, ಶಿರಾ ಕೆರೆ ಇರ್ಬೋದು, ಮದ್ಲೂರ್ ಕೆರೆ ಇರ್ಬೋದು, ಇವತ್ತು ಎಲ್ಲಾ ಕೆರೆಗಳು ತುಂಬಿ ಇವತ್ತು ನಾವು 400-500 ಅಡಿ ಒಳಗಡೆ ಇವತ್ತು ನೀರು ಕಾಣ್ತಾ ಇದ್ದೇವೆ. ಇವತ್ತು ಸ್ವಾಮೀಜಿಯವರು ಈ ತಾಲೂಕಿಗೆ, ಈ ರಾಜ್ಯಕ್ಕೆ ಕೊಟ್ಟಂತ ಇವತ್ತು ನೀರು ನಿಜವಾಗ್ಲೂ ಸಹ ನಾವೆಲ್ಲರೂ ಅವ್ರನ್ನ ಮನಸ್ಸು ಪ್ರೇರಣೆಯಿಂದ ನಾವು ಜ್ಞಾಪನ ಮಾಡ್ಕೋಬೇಕಾಗ್ತೈತೆ. ಇವತ್ತು ನಾನಾದ್ರೂ ಹೇಳೋದಷ್ಟೇ, ಇವತ್ತು ಆ ಸ್ವಾಮೀಜಿಗಳು ಆ ಗುರುಗುಂಡ ಬ್ರಹ್ಮೇಶ್ವರ ಅವ್ರಿಗೆ ಒಳ್ಳೆ ಆಯಸ್ಸು, ಒಳ್ಳೆ ಐಶ್ವರ್ಯ ಕೊಟ್ಟು ಇವತ್ತು ತಾಲೂಕಿನಲ್ಲಿ, ರಾಜ್ಯದಲ್ಲಿ ಒಳ್ಳೆ ಗುರುಗಳಾಗಿ ಪ್ರಜ್ವಲಿಸಲಿ ಅಂತಲಾದ್ರೂ ನಾನಾದ್ರೂ ವೇದಿಕೆ ಮುಖಾಂತರ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹೆಚ್ಚಿನದಾಗಿ ಆಯುಷ್ ಕೊಡ್ಲಿ ಅಂತಲ್ಲ ದೇವರ ಗುರುಗುಂಡ ಬ್ರಹ್ಮೇಶ್ವರನ ನಂಜಪ್ಪಯನ್ನು ಬೇಡ್ಕಂತ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯ.
ಈ ವಿಶೇಷ ಸಮಾರಂಭ ಶಿರಾ ತಾಲೂಕಿನ ಶ್ರೀ ಕ್ಷೇತ್ರ ಪಟ್ಟನಾಯಕನಹಳ್ಳಿಯ ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಲಾಗಿದೆ.
ಗುರುಪಾದುಕಾಭ್ಯಾಂ ನಮಃ. ಧ್ಯಾನಂ ಸಮರ್ಪಯಾಮಿ. ಓಂ आपो।
ಸ್ವಾಮೀಜಿಯವರು ಪ್ರಪ್ರಥಮ ಬಾರಿಗೆ ನೀರಿನ ಹಕ್ಕೊತ್ತಾಯವನ್ನು ಪ್ರಾರಂಭ ಮಾಡಿದರು. ಅದರ ಫಲ ನಾವೆಲ್ಲ ಇವತ್ತು ಅನುಭವಿಸ್ತಾ ಇದ್ದೀವಿ. ಈ ಟಿವಿಗಳನ್ನು ಆನ್ ಮಾಡಬೇಕು. ಟಿವಿ ಆನ್ ಮಾಡಿದ ತಕ್ಷಣ ಬರ್ತಕ್ಕಂಥ ನ್ಯೂಸು, ಸ್ವಾಮೀಜಿಗಳು 3 ಜನ ಬರ್ತಾರೆ. ಒಬ್ಬರನ್ನ ಹೆಂಗ ಮರ್ಡರ್ ಮಾಡಿದ್ರು, ಇನ್ನೊಂದು 3 ಜನ ಬರ್ತಾರೆ. ಅವ್ರು ಹೇಳೋದು ಹೆಂಗೆ ಹೇಳ್ತಾರೆ ಅಂದ್ರೆ, ಮುಂದಿನ ತಿಂಗಳು ಮೇ ತಿಂಗಳಲ್ಲಿ ಒಬ್ಬ ಪ್ರಮುಖ ರಾಜಕಾರಣಿಯ ಮರಣ ಆಗ್ತದೆ, ಇನ್ನೊಬ್ಬ ಸ್ವಾಮೀಜಿಯವರು ಬೆಂಕಿ ಮಳೆ ಬರ್ತದೆ, ಬರೀ ಇವನ್ನೇ ಹೇಳ್ತಾರೆ ಎಲ್ಲ ರಾಜಕೀಯ. ಶರಣ ಶರಣಾರ್ಥಿಗಳು. ಇದುವರೆಗೂ ಮಾನ್ಯ ಜಿತೇಂದ್ರ ಸಾಹೇಬರು ಸವಿಸ್ತಾರವಾಗಿ ಸ್ವಾಮೀಜಿಯವರ ಮುಂದಿನ ಜನರ ಭವಿಷ್ಯ ರೂಪಿಸ್ಬೇಕಾದ್ರೆ ನೀರು ಎಷ್ಟು ಮುಖ್ಯ, ನೀರಿದ್ರೆ ವ್ಯವಸಾಯ, ವ್ಯವಸಾಯದಿಂದ.